ನಿರಂತರ ಮಳೆಯಿಂದಾಗಿ ಅಮೃತಾಪುರದ ಕೆರೆ ಭರ್ತಿಯಾಗಿ ಕೋಡಿ ಬಿದ್ದು ಹರಿಯುತ್ತಿದೆ. ಇನ್ನು ಭಾನುವಾರ ಬೆಳಗ್ಗೆ 8 ಗಂಟೆಗೆ ಈ ಒಂದು ದೃಶ್ಯ ಕಂಡುಬಂದಿದ್ದು, ಹೊಳಲ್ಕೆರೆ ತಾಲೂಕಿನಾದ್ಯಂತ ಕಳೆದ ಮೂರ್ನಾಲ್ಕು ದಿನಗಳಿಂದ ಎಡಬಿಡದೆ ಮಳೆ ಸುರಿಯುತ್ತಿದ್ದು ಅಮೃತಾಪುರ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಗಳಿಂದ ಹರಿದು ಬರುವ ಮಳೆ ನೀರು ಅಮೃತಾಪುರ ಗ್ರಾಮದ ಕೆರೆಗೆ ಬಂದು ಸೇರುತ್ತಿದ್ದು ಕೆರೆ ಭರ್ತಿಯಾಗಿ ಕೋಡಿ ಬಿದ್ದು ಹರಿಯುತ್ತಿದ್ದು ಮುಂದೆ ಆ ನೀರು ಚಿತ್ರದುರ್ಗ ತಾಲೂಕಿನ ಭೀಮಸಮುದ್ರ ಗ್ರಾಮದ ಕೆರೆಗೆ ಹರಿದು ಹೋಗಿ ಸೇರಲಿದ್ದು ಆ ಭಾಗದ ಅಂತರ್ಜಲ ಮಟ್ಟ ಹೆಚ್ಚಾಗಿ ಬತ್ತಿ ಹೋಗಿದ್ದ ಬೋರ್ವೆಲ್ಗಳಲ್ಲಿ ನೀರು ಬರುವ ನಿರೀಕ್ಷೆಯಲ್ಲಿ ಆ ಭಾಗದ ರೈತಾಪಿ ವರ್ಗ ಇದ್ದು ನೂರಾರು ಎಕರೆ ಪ್ರದೇಶಕ್ಕೆ ಇದು ನೀರುಣಿಸಲಿದ್ದು ಇದರಿಂದಾಗಿ ಈ ಭಾಗದ ರೈತಾಪಿ ವರ್ಗದಲ್ಲಿ ಸಂತಸ ಮನೆ ಮಾಡಿದೆ.